ಹಿಂಗೆ ಆಯಿಲ್ ಹಿಂಗೆ ಇರ್ತದೆ.
ಹಾ, ಕೈಲಿ ಇಟ್ಕೊಂಡಿರಿ, ಗೊತ್ತಾಯ್ತು ಈಗಿನ ಟೈಮ್ ಯಾಕೋ ಟೇಕನ್ this ಅಂತ ಹೇಳ್ಬಿಟ್ಟು.
ಹಾಂ, ಓ, ಏನಂದ್ರೆ ಏನಾದ್ರು ಟ್ವೆಂಟಿ ಫೈವ್ ಬಾತ್ ಅಂತೆ. ಇದೇನು ಏನೋ ಪುಡಿ ತರ ಇದೆ, ಏನು ಗೊತ್ತಾಗ್ತಾ ಇಲ್ಲ. What is this?
ಅಣ್ಣ, ಇದೇನಂತ
ಏನೋ ಅದು, ಏನದು?
ಇದು ಆಕ್ಚುಲಿ ಟ್ಯೂನಾ ಇದೆ, ಇದರಲ್ಲಿ ಫಿಶ್ ಇದೆ, but I egg it's really nice.
ಹಾ,
ನಿಮ್ ಫಿಶ್ ತಿಂತೀನಿ.
ಸಾರಿ ಕಣೋ, I thought ನೀವು ತಿನ್ನಲ್ಲ ಅನ್ಕೊಂಡೆ. ನಾನು ಹಾಫ್ ಕೊಡೋಣ ಅನ್ಕೊಂಡೆ.
ದುರಾಂಕಾರಗಳು ಇವ್ರಕ್ಕೆ. ಓ, ನಮ್ ಲುಕ್ ಮ್ಯಾಮ್ ಇಲ್ಲೇ ಅವ್ರೆ.
ที่นี่มีน้ำมันมะพร้าวไหม
Hi, how are you?
Hi. Oh, I'm tired มา so tired.
ಏನು ಅಂತ ಅರ್ಥ ಆಗ್ತಾ ಇಲ್ವಲ್ಲಪ್ಪ ಇವೆಲ್ಲ. ಏನಪ್ಪ ಇದು? ಏನು ಅರ್ಥ ಆಗ್ತಾ ಇಲ್ಲ ಸರ್. ಏನ್ ಏನಂದ್ರೆ ಏನು ಅರ್ಥ?
How I'm having
ಹೌದು ಸರ್, ಓಡಾಡಲ್ಲ ಅಂತ.
ಓಡಾಡಕ್ಕಾಗಿರಲ್ಲ ಮೀನ್ಸ್ ಫಿನಾನ್ಷಿಯಲಿ ಇರ್ಬೋದು, ಮೆಂಟಲಿ ಇರ್ಬೋದು.
ಮತ್ತೆ ಒಳಗಡೆ ತಿರ್ಗಾ ಇಟ್ಬಿಡಿ ಒಳ್ಳೆ ಮಾಮಿನ.
ತಿನ್ಬಿಟ್ರೆ ಏನು ಇವೆಲ್ಲ ಅಣ್ಣ? ದೇವ್ರಾಣೆ ನನಗೇನು ಗೊತ್ತಾಗ್ತಾ ಇಲ್ಲ ಅಣ್ಣ ಇವೆಲ್ಲ.
ಈ ತರ ಎಲ್ಲ ಅಣ್ಣ, ಇದೂನು ಅಷ್ಟೇ.
ಹಾ
This is ಗಿಂಬಾಪ್, ಈ ತರ ಇರುತ್ತೆ ಇದು.
ಹಾ, ಅನ್ನ ಬೇಯಿಸ್ಬಿಟ್ಟು ಬಾಕ್ಸಲ್ಲಿ ಹಾಕ್ಬಿಟ್ಟು ಮಾರ್ತವ್ರ ಕಣ್ರಪ್ಪ.
ಅಯ್ಯಪ್ಪ ವಾರ ಚಿಕನ್ ಎಲ್ಲ ನೋಡಿ, ಚಿಕನ್
ನೋಡ್ರಪ್ಪ ಎಲ್ಲಿ?
ಆರ್ಡರ್ ಮಾಡ್ತೀನಿ ನಾನು.
ಚಿಕನ್ ಎಲ್ಲ ಬೇಯಿಸ್ಬಿಟ್ಟು ರೈಸ್
ಹಾ ನೋಡ್ರಪ್ಪ, ನೋಡಿ.
ಬನ್ನಿ, ಐಸ್
ಬೇಯಿಸಿ ಪ್ಯಾಕಿಂಗ್ ಮಾಡಿಟ್ಟಿದ್ದಾರೆ.
ಹಾ
ಇದನ್ನೆಲ್ಲ ತಿಂದ್ರೆ ನಾವು ಗಾನ್, ಟೂ ಡೇ ಒನ್ ವೀಕ್ಗೆ ಗಾನ್.
ಇಲ್ಲಿ ನೋಡ್ರಪ್ಪ, ಇದು ಚಿಕನ್ ಅಪ್ಪ, ಗೊತ್ತಿಲ್ಲ.
I show you ice creams.
ಹಾಕ್ಸ್.
ಇಲ್ಲಿ ನೋಡಿ, ಇಲ್ಲಿ
ಬಸ್ಸು
ಬ್ಯಾಂಕಾಕ್ ಅಲ್ಲಿ ಟೈಮ್ ಎಷ್ಟು ಇವಾಗ?
ಹತ್ತು ಗಂಟೆ ಹತ್ತುವರೆ.
ಸರ್, ವಿಡಿಯೋ ಮಾಡಿ, ಕನ್ನಡ ಮಾಡಿ, ಕನ್ನಡ ಮಾಡೋದು
ವಿಡಿಯೋ ವಿಡಿಯೋ ವಿಡಿಯೋ.
ಅಲ್ಲ, ಇಡ್ಬೇಡಿ, ವಾಕ್ ಮಾಡು.
ನೋಡಿ ಬಾಸ್.
ಹಾ,
ಇದು ಬ್ಯಾಂಕಾಕ್ ಅಲ್ಲಿ ಈಗ ಸಮಯ
ಹನ್ನೊಂದು ಗಂಟೆ ನೈಟು.
ಹತ್ತು ಮುಕ್ಕಾಲಾಗಿದೆ ನೋಡಿ, ಹತ್ತು ಮುಕ್ಕಾಲ್ ಈಗ ಟೈಮು.
ತೋರಿಸಿ ತೋರಿಸಿ. ಹತ್ತು ಮುಕ್ಕಾಲು ನೈಟ್, ಹತ್ತು ಮುಕ್ಕಾಲಲ್ಲಿ
ಈ ಟೈಮಲ್ಲಿ ನೋಡಿ ಇವರೆಲ್ಲ ನಮ್ಮ ಸ್ನೇಹಿತರು, ನಮ್ಮ ಸಹಪಾಠಿಗಳು.
ನೋಡ್ರಿ.
ಬೆಂಗಳೂರಲ್ಲಿ ಓದ್ದಂಗೆ ಇಲ್ಲಿ ಒಂದ್ಸಲ
ಬ್ಯಾಂಕಾಕ್ ಅಲ್ಲಿ ಐಸ್ ಕ್ರೀಮ್ ತಿನ್ಕೊಂಡು ಫುಟ್ಪಾತ್ ನೋಡ್ಕೊಂಡು ಬರ್ತಾ ಇದೀವಿ ನಾವು. ಬ್ಯಾಂಕಾಕ್
ಫುಟ್ಪಾತ್ ಅಂದ್ರೆ ಹೆಂಗಿರುತ್ತೆ ನೀವು ನೋಡ್ಬೇಕಲ್ಲ, ನೋಡ್ರಿ ತೋರಿಸಿ.
ನೋಡ್ರಿ ನೋಡ್ರಿ ಎಷ್ಟ್ ಚೆನ್ನಾಗಿದೆ ನೋಡಿ.
ಇದು ಫುಟ್ಪಾತ್
ನಾವು
ಇಲ್ಲಿ ನೋಡಿ ಸರ್, ಇದು ಫುಟ್ಪಾತ್. ನಮ್ ಬೆಂಗಳೂರಲ್ಲಿ ಫುಟ್ಪಾತ್ ಹೆಂಗಿರ್ತದೆ ಸರ್?
ಒಂದು ರೋಡಲ್ಲಿ ನೋಡಿ, ರೋಡಲ್ಲಿ ಎಲ್ಲಾದ್ರೂ ಒಂದೇ ಒಂದು ಪೇಪರ್ ಪೀಸ್ ತೋರಿಸಿ ನೋಡೋಣ.
ಏನ್ ಸರ್ ಇದು ತೋರಿಸಿ
ಆಯಪ್ಪ,
ಬಾಸ್.
ಬ್ಯಾಂಕಾಕ್ ಅನ್ನೋ ಫೀಲ್
ನೀವಿನ್ನೂ ನಂಗೆ ಬೋಬಾ ಟೀ ಬಾಕಿ ಇದ್ದೀರಾ
ಅದು ಇಂಥ ಸಮಯದಲ್ಲಿ
ಎಲ್ಲ. ನಾನ್ ನಿಮ್ಗೆ ಫೋನ್ ಫೋಟೋ ಶೇರ್ ಮಾಡಿದೆ ಅಲ್ವಾ?
ನಾಳೆ ನಾಳೆ ನಾಳೆ
ಹೌದಾ?
ಅದಕ್ಕೆ
ಹೌದಾ?
ನಾಳೆ ನಾಳೆ ಶಾಪಿಂಗ್ ಹೋಗ್ತೀರಲ್ಲ ಅಲ್ಲಿ.
ನೋಡಿ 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 ಏನ್ ಮಾಡ್ತಾ ಇದಾರೆ ನೋಡಿ ನೋಡಿ ಅಲ್ಲಿ.
ಕೆಳಗಡೆ
ಇದು ಬ್ಯಾಂಕಾಕ್ ಅನ್ನೋ ಫೀಲೇ ಬರ್ತಾ ಇಲ್ಲ, ಬ್ಯಾಂಕಾಕ್ ಅಂತ ಫೀಲೇ ಬರ್ತಾ ಇಲ್ಲ.
ಮುಂದೆ ಹೆಂಗ್ ಹೋಗ್ಬೇಕು ನಾವು?
ಅರೆ ಇಂಡಿಯಾ, ಯಾಕಂದ್ರೆ ನೀರ್ ಎತ್ಕೊಂಡು ಹೋಗ್ತಾ ಇದೀವಿ, ಅದಕ್ಕೆ ಇದು ಇಂಡಿಯಾ.
ಇಲ್ಲಿ ನೋಡಿ, ಇಲ್ಲಿ ನೋಡಿ ಇಲ್ಲಿ. ಹಾ ಹಾ ಎಂ ಜಿ ರೋಡ್ ಆಲ್ಮೋಸ್ಟ್ ನಿಮಗೆ, ಆದ್ರೆ ಇಷ್ಟು ಕ್ಲೀನ್ ಆಗಿರಲ್ಲ.
Correct, right.
ಹಾ, ಇಷ್ಟು ಫ್ರೀ ಆಗಿ ಎಲ್ಲಿರುತ್ತದು?
M G road ಯಾವಾಗಾದ್ರೂ ಬಿಸಿ ಬಿಸಿ ಬಿಸಿ. ಇಲ್ಲಿ ನೋಡಿ ಎಲ್ಲ ಫ್ರೀ ಫ್ರೀ ಫ್ರೀ.
ಹಾ, ಫ್ರೀ
ಬಾತ್ಗಳು ಮಾತ್ರ ಫ್ರೀ ಇಲ್ಲ,
ಬಾತ್ಗಳು ಮಾತ್ರ ಹೆಂಗು ಫ್ರೀ ಇದಾ?
ಇಲ್ಲ. ಹಾ correct, you are right, yes you are right.
I saw Starbucks, yeah.
ನೀರು ಹೊತ್ಕೊಂಡು ಐಸ್ ಕ್ರೀಮ್ ತಿನ್ಕೊಂಡು
ನೋಡಿ, ಈ ಬ್ಯಾಂಕಾಕ್ ಬ್ಯಾಂಕಾಕ್ ಅಲ್ಲಿ ಇದೀವಿ ಅಂತ ಅನ್ಸುತ್ತಾ? ಆ ತರ ನೀರ್ ಹೊತ್ಕೊಂಡು ಈ ಲಗೇಜ್ ಹೊತ್ಕೊಂಡು ಬರ್ತಾ ಇದೀವಿ ಅಂದ್ರೆ
ಅರ್ಥ ಮಾಡ್ಕೊಳ್ಳಿ ಸರ್, ನಾವ್ ಇಲ್ಲಿ ಎಷ್ಟು ಎಂಜಾಯ್ ಮಾಡ್ತಾ ಇದೀವಿ ಅಂತ
ಬ್ಯಾಂಕಾಕ್ ಅಂತ ಯಾರಿಗಾದ್ರೂ ಅನ್ಸ್ತಾ ಇದೆಯಾ?
ಕಾಣಿಸ್ತಾ ಇಲ್ಲ ಸರ್. ನಮ್ಮೂರು ಸರ್, ನಾವೆಲ್ಲಿರ್ತೀವೋ ಅದೇ ನಮ್ಮೂರು.
ಅನ್ಸ್ತಾ ಇಲ್ಲ. ಅದೇ ಮಾತ್ರ ಸೂಪರ್ ಎಕ್ಸ್ಪೀರಿಯನ್ಸ್.